ರಾಜಕೀಯ ಬೆಳವಣಿಗೆ ಜೊತೆಗೆ ಗಣಿಗಾರಿಕೆ ವಿಚಾರ ಮತ್ತು ಸೂರಜ್ ಪ್ರಕರಣದ ವಿಚಾರವಾಗಿ CT Ravi ಮಾತನಾಡಿದ್ದಾರೆ. ಏನು ಮಾತನಾಡಿದ್ದಾರೆ ಕೇಳೋಣ ಬನ್ನಿ.
ಪಾಪ ಪುಣ್ಯ ನಮಗೆ ಗೊತ್ತಿಲ್ಲ, ಅದು ಅಂತರಾತ್ಮ ಮತ್ತು ಪರಮಾತ್ಮನಿಗೆ ಮಾತ್ರ ಗೊತ್ತಿರುತ್ತೆ ಯಾರು ಏನು ಮಾಡಿದ್ದಾರೆ ಅಂತ. ಅದಕ್ಕೆ ನಾವು ಏನು ಹೇಳಕ್ ಬರಲ್ಲ. ಇನ್ನೆಲ್ಲದ ಕಾನೂನು ಎಲ್ರಿಗೂ ಒಂದೇನೆ. ಆದರೆ ಪಾಪ ಪುಣ್ಯದ ಪ್ರಶ್ನೆ ಬಂದರೆ ಅದು ನಮಗೆ ಸಂಬಂಧಪಡಲ್ಲ. ಅವ್ರ ಅಂತರಾತ್ಮಕ್ಕೆ ಗೊತ್ತು, ಪರಮಾತ್ಮನಿಗೆ ಗೊತ್ತು. ಕಾಂಗ್ರೆಸ್ಸಿಗರು ಏನು ಇದರಲ್ಲಿ ಕಿಕ್ ಬ್ಯಾಕ್ ಬರ್ತಿಲ್ಲ ಅಂತ ತಡೆ ಹಾಕಿದಾರೋ ಏನು ನಂಗೆ ಅರ್ಥ ಆಗ್ತಿಲ್ಲ. ಖಾಸಗಿಯವರಿಗೆ ಕೊಡೋ ಆಸಕ್ತಿ ಸರ್ಕಾರಿ ಸಂಸ್ಥೆ ಗಣಿಗಾರಿಕೆ ಕೊಡೋದ್ರೊಳಗೆ ಇವ್ರಿಗೆ ಯಾಕೆ ಆಸಕ್ತಿ ಇಲ್ಲ? ಇದು ಸರ್ಕಾರಿ ಬಹುಶಃ ಇವರು ತಡೆ ಒಡ್ಡೋದ್ರೊಳಗೆ ಇವರು ಏನಾದ್ರು ಕೊಡಲಿ ಅಂತ ಇರ್ಬೋದು, ಕೊಡೋಲ್ಲ. ಕುದುರೆಮುಖ ಗಣಿಗಾರಿಕೆ ಸಂಸ್ಥೆ ಸೂಟ್ ಕೇಸ್ ಗೀಟ್ ಕೇಸ್ ಕೊಡೋಲ್ಲ. ಸೂಟ್ ಕೇಸ್ ಕೊಡಲಿ ಅಂತ ಏನಾದ್ರು ತಡೆ ಒಡ್ಡಿದ್ರೆ ನಾನು ಅವರಿಗೆ ಸ್ಪಷ್ಟಪಡಿಸೋಕೆ ಬಯಸ್ತೇನೆ, ಅದು ಸರ್ಕಾರಿ ಸಂಸ್ಥೆ, ಸೂಟ್ ಕೇಸ್ ಕೊಡಲ್ಲ ಆಗಬಾರ್ದು. ಇನ್ನು ಎಷ್ಟು ಜನ ಉಪಮುಖ್ಯಮಂತ್ರಿ ಮಾಡ್ಕೊಳ್ತಾರೋ ಅದು ನಮಗೆ ಸಂಬಂಧಪಟ್ಟಿದ್ದಲ್ಲ. ಮುಖ್ಯಮಂತ್ರಿಗಳನ್ನು ಅವರು ಈಗ ಹಿಂದೆಲ್ಲ ಈಗ ಕೆಲವು ಕಡೆ ಗ್ರಾಮ ಪಂಚಾಯತಿಗಳಲ್ಲಿ 3 ತಿಂಗಳಿಗೆ ಒಂದ್ಸರಿ ಅಧ್ಯಕ್ಷ ಸ್ಥಾನ ಬದಲಾಯಿಸ್ಕೊಳ್ತಾರೆ. ಹಾಗೆ ಮುಖ್ಯಮಂತ್ರಿನೂ 6 ತಿಂಗಳಿಗೊಬ್ಬರು, ಮುಂದಿನ 6 ತಿಂಗಳಿಗೊಬ್ಬರು ಅಂತ ಬದಲಾಯಿಸ್ಕೊಂಡ್ರೆ ಅದಕ್ಕೆ ಸಂವಿಧಾನ ತಡೆ ಒಡ್ಡೋದಿಲ್ಲ, ಅದು ಆ ಪಾರ್ಟಿ ತೀರ್ಮಾನ ಮಾಡಬೇಕು.
ಕಾಂಗ್ರೆಸ್ನಲ್ಲೂ ಆ ಥರ ಇದೆಯಾ ಹಾಗಿದ್ರೆ 2.5 ವರ್ಷಕ್ಕೊಂದ್ಸರಿ ಚೇಂಜು ಅಂತ?
ಅಲ್ಲ, ಅಂದರೆ ಆ ಥರ ಯಾರೋ ಬದಲಾಯಿಸ್ಕೊಂಡ್ರೆ ಸಂವಿಧಾನ ಏನು ಅದು ಅಡ್ಡಪಡಿಸೋದಿಲ್ಲ. ಹಾಗಾಗಿ ನಮಗೇನು ದುರುದ್ದೇಶ ಇಲ್ಲ ಸಿದ್ದರಾಮಯ್ಯನವ್ರು ನಿಲ್ಲಿಸಬೇಕು ಅಂತ. ನಾವು ಸಿದ್ದರಾಮಯ್ಯನವರು 5 ವರ್ಷಗಳ ಕಾಲ ನೀವೇ ಮುಖ್ಯಮಂತ್ರಿ ಆಗಿರಿ, ನಮ್ಮದೇನು ತಕರಾರಿಲ್ಲ ಅಂತಲೇ ನಾವು ಹೇಳ್ತೀವಿ.
ಅವರಲ್ಲೇ ಇದೆ.
ನಮ್ಮದೇನು ಅವ್ರು ನಿಲ್ಲಿಸಬೇಕು ಅನ್ನೋದೇನಿಲ್ಲ. ನಾವು ಕಾಂಗ್ರೆಸ್ ಪಾರ್ಟಿನ ರೂಲಿಂಗ್ನಿಂದ ಬದಿಗೆ ಸರಿಸ್ಬೇಕು ಅಂತ ನಮ್ಮ ಮನಸ್ಸು, ಅದಕ್ಕೆ ನಮ್ಮ ಹೋರಾಟ ಇದೆ ಹೊರತು ಸಿದ್ದರಾಮಯ್ಯನವ್ರನ್ನಾಗಲಿ DK ಶಿವಕುಮಾರ್ರಾಗಲಿ ಇನ್ಯಾರನ್ನೋ ಪರ್ಸ್ನಲಿ ಟಾರ್ಗೆಟ್ ಮಾಡ್ಕೊಂಡು ನಾವೇನು ರಾಜಕಾರಣ ಮಾಡಿಲ್ಲ. ನಮ್ಮ ರಾಜಕಾರಣ ನಾವು BJPನ ಅಧಿಕಾರಕ್ಕೆ ತರಬೇಕು ಅಂತ ನಮ್ಮ ಪ್ರಯತ್ನ, ನಮ್ಮ ರಾಜಕಾರಣ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.